ಎಲ್ಲರೂ ಮನೋರಂಜನೆಗೋಸ್ಕರ ಕಾಯ್ತಾ ಇದ್ದೀರಾ. ಆ ಮನೋರಂಜನೆ ನೋಡೋದಕ್ಕೆ ನಾವು ಅನುವು ಮಾಡ್ಕೊಡ್ಬೇಕು. ಸಮಯ ಒಂಬತ್ತು ಗಂಟೆ ಆಯ್ತು. ಎಲ್ಲ ಅರ್ಧ ಜನ ನಮ್ಮ ಹೆಣ್ಮಕ್ಳು ಎದ್ದು ಹೊರಟಾರೆ. ಇದೀಗ ತಾನೇ ರಾಷ್ಟ್ರೀಯ ಪ್ರಶಸ್ತಿ ಕೊಟ್ಟರು ಗುರುಗಳು. ಗುರುಗಳಲ್ಲಿ ಒಂದ್ ಮನವಿ ಮಾಡ್ತೀನಿ, ಒಂದು ಗಂಡು ಮಕ್ಳಿಗೆ ಕೊಟ್ರೆ ಮುಂದಿನ ರಾಷ್ಟ್ರೀಯ ಪ್ರಶಸ್ತಿ ಒಂದ್ ಹೆಣ್ಮಕ್ಳಿಗೆ ಕೊಡ್ರಿ ಅಂತೇಳಿ. ಅಪ್ಪರೇ, ಒಬ್ರು ಗಂಡ್ ಮಕ್ಳಿಗೆ ಕೊಟ್ರೆ ಒಬ್ರು ರಾಷ್ಟ್ರೀಯ ಪ್ರಶಸ್ತಿ, ಒಬ್ರು ಹೆಣ್ಮಕ್ಳಿಗೆ ಕಂಪಲ್ಸರಿ ಮಾಡ್ರಿ. ನಾವು ಬರೇ ಆ ಹೆಣ್ಮಕ್ಳು ಮುಂದೆ ಅಂತ ಹೇಳ್ಬೇಡ್ರಿ, ನೀವು ಪ್ರಶಸ್ತಿಯಲ್ಲೂ ಇವತ್ತು ಕೊಡ್ಬೇಕು ಅಂತೇಳಿ ಶ್ರೀಗಳಲ್ಲಿ ಮನವಿ ಮಾಡ್ಕೊಂಡು, ಪ್ರತಿ ವರ್ಷ ವರ್ಷಕ್ಕೂ ಸಿದ್ದಪ್ಪಜ್ಜನ ಜಾತ್ರೆಗೆ ಜನಸ ಜನಸಾಗರ ಹೆಚ್ಚಿಗೆ ಆಗ್ತಾನೆ ಇದೆ. ಇದು ಸಿದ್ದಪ್ಪಜ್ಜ ಅವರ ಇಚ್ಛೆಯಂತೆ ಮಾಡಿಸ್ಕೊಡುವಂತ ಜಾತ್ರೆ. ಯಾವ್ದಾದ್ರು ಜಾತ್ರೆ ಅದ್ದೂರಿಯಾಗಿ ಚಲನಚಿತ್ರೋತ್ಸವ ನಡೆಸೋದ್ರ ಮೂಲಕ ಕಲಾವಿದರಿಗೆ ಪೋಷಣೆ ನೀಡುವಂತ ಮಠ ಯಾವ್ದಾದ್ರು ಇದ್ರೆ ಅದು ಸಿದ್ದನಕೊಳ್ಳ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೀನಿ. ಅದ್ರ ಜೊತೆಗೇನೆ ಅಪ್ಪ ಯಾವಾಗ್ಲೂ ಹೇಳ್ತಿರ್ತಾರೆ, ನನ್ ನನ್ ಬಹಳ ಜಗಳ ಆಡ್ತೀನಿ ಅವ್ರ ಹತ್ರ, ಎಲ್ಲರಿಗೂ ಆಶೀರ್ವಾದ ಮಾಡ್ತೀನಿ, ನನಗೆ ಆಶೀರ್ವಾದ ಮಾಡಲ್ಲ ಅಂತೇಳಿ. ಇವತ್ತು ಅವ್ರು ಅದನ್ನೇ ಹೇಳ್ತಾ ಇದ್ರು ಆಗ್ಲೇ, ನಿನಗ್ ಮುಂದೆ ಐತೆ ಹೇಳ ಆಶೀರ್ವಾದ ಅಂತ. ನನಗ್ ಚಿಂತೆ ಇಲ್ಲ, ನಾನು ಎಲ್ಲದಕ್ಕೂ ಖುಷಿನೇ, ನನಗ್ ಜನ ಇದ್ರೆ ಸಾಕು, ನನಗೆ ಅಧಿಕಾರ ಪದವಿ ಗಿದವಿ ಅದ ಆಮೇಲೆ. ಜನ ನೀವು ತೋರ್ಸುವಂತ ಪ್ರೀತಿ ಬಹಳ ಮುಖ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವಾಗ್ಲೂ ಅಧಿಕಾರ ಐದು ವರ್ಷ ಇರ್ಬೋದು, ಜನರು ತೋರ್ಸುವಂತ ಪ್ರೀತಿ ಸಾಯೋವರೆಗೂ ಶಾಶ್ವತ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅದು ಗಳಿಸಿದೀವಲ್ಲ, ಅದು ನಾವು ನಿಮ್ಮೆಲ್ಲರಿಗೂ ಇಲ್ಲಿಂದನೇ ಹಣೆಮಣೆದು ನನ್ನ ನಮನಗಳನ್ನ ಸಲ್ಲಿಸ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ಸದಾ ಇದೇ ರೀತಿ ಪ್ರೀತಿ ವಿಶ್ವಾಸವನ್ನ ಇಡೋದ್ರ ಜೊತೆಗೆ ಇವತ್ತೇನು ಕಷ್ಟಗಳು ಎಲ್ಲ ಮನುಷ್ಯರಿಗೂ ಬರುತ್ತೆ, ಆದ್ರೆ ಇರೋದೊಂದ್ ಜೀವನದಲ್ಲಿ ಖುಷಿ ಖುಷಿಯಾಗಿರ್ಬೇಕು. ಆಯ್ತು, ನೀವು ಕಷ್ಟ ಪಡ್ತಿರೋ, ಅಳ್ತಿರೋ, ದುಃಖದಲ್ಲಿ ಇರ್ತಿರೋ, ಒಂದೇ ದಿವಸ ಇರ್ಬೇಕದು. ಅದನ್ನ ಮತ್ತೆ ಹೇಳ್ಕೊಂಡು ಹೋಗಿ ವರ್ಷಾನ್ಗಟ್ಲೆ ಮಾಡ್ಕೋಬಾರ್ದು. ಇರೋವಂತ ಒಂದ್ ಜೀವನವನ್ನ ಸಾರ್ಥಕತೆ ಮಾಡ್ಕೊಂಡು ನೀವು ಸಾಧಿಸುವಂತ ಗುರಿಯನ್ನ ಸಾಧಿಸಿ. ಈಗ ನಮ್ಮ ರವಿ ಭೂಸ್ನವರು ಹೇಳಿದ್ರು, ಎಷ್ಟೊಂದು ಕಷ್ಟ ಪಟ್ಕೊಂಡು ನಾನು ಅವ್ರಿಗೆ ನಮನಗಳನ್ನ ಸಲ್ಲಿಸ್ತೀನಿ. ಒಬ್ರು ಗ್ರಾಮೀಣ ಒಂದು ಯುವಕ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಅಂತಂದ್ರೆ ಅದಕ್ಕಿಂತ ಹೆಮ್ಮೆ ನಮ್ಮ ಭಾರತ ದೇಶಕ್ಕೆ ಮತ್ತೊಂದಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅವರಿಗೆ ದೇವರು ಇನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯುವಂತ ಶಕ್ತಿ ಕೊಡ್ಲಿ. ಇಂಥ ಪ್ರತಿಭೆಗಳು, ಅವ್ರು ಹೇಳಿದ್ರು ಗ್ರಾಮೀಣ ಮಟ್ಟದಲ್ಲಿ ಸಾಕಷ್ಟು ಪ್ರತಿಭೆಗಳಿದೆ ಅಂತ. ಖಂಡಿತವಾಗ್ಲೂ ಗ್ರಾಮೀಣ ಮಟ್ಟದಲ್ಲಿ ಸಾಕಷ್ಟು ಪ್ರತಿಭೆಗಳಿದಾವೆ, ಅವರಿಗೆ ಅವಕಾಶ ಬೇಕು ಅಷ್ಟೇ. ಇವತ್ತು ಚಲನಚಿತ್ರೋತ್ಸವ ನಡೆಸ್ತೀವಿ, ಮುಂದಿನ ದಿನಮಾನದಲ್ಲಿ ಅಂತ ಗುರುತಿಸುವಂತ ಕೆಲಸ ನಿಮ್ ಮಠದಿಂದ ಆಗ್ಲಿ ಅಂತೇಳಿ ಶ್ರೀಗಳಲ್ಲಿ ನಾನು ಕೇಳ್ಕೊತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ನಾವು K S P S I ತರಬೇತಿಯನ್ನ ನಡೆಸಿದ್ವಿ ಇನ್ನೂರು ಜನ ವಿದ್ಯಾರ್ಥಿಗಳಿಗೆ. ಅವರಿಗೆ ಪಾಪ ಹೋಗೋದಕ್ಕೆ ದೂರ ಹೋಗಿ ಓದೋದಕ್ಕೆ ದುಡ್ಡು ಇರಲ್ಲ, ಅವರ ಏನು ಗುರಿಯನ್ನ ಮುಟ್ಟಬೇಕು ಅಂತ ಇರ್ತಾರೆ, ಅದಕ್ಕೆ ಸಹಕಾರ ಇರಲ್ಲ.
ನಾವು ಅವರಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನ ಕಲ್ಪಿಸ್ಕೊಟ್ವಿ ಅಂತಂದ್ರೆ ನಾವು ಉಚಿತವಾಗಿ ನಾನಾಗಿರ್ಬೋದು, ಅದಕ್ಕೆ ಸಹಾಯ ಮಾಡಿದ್ರು ನನ್ನ ಪತಿಯವರು, ಹೆಸರು ನಂದು ಫೌಂಡೇಶನ್, ಆದ್ರೆ ಅವರ ಒಂದು ಸಹಾಯದಿಂದ ಇವತ್ತು ಇನ್ನೂರು ಜನ ವಿದ್ಯಾರ್ಥಿಗಳಿಗೆ ಉಚಿತವಾದಂತ K S P S I ತರಬೇತಿಯನ್ನ ನೀಡಿದ್ವಿ. ಅದರಲ್ಲಿ ಮೂವತ್ತು ಜನ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದು ಇನ್ನ ಹೆಚ್ಚಿಗೆ ಆಗ್ಲಿ, ನಮ್ಮ ಗ್ರಾಮೀಣ ಪ್ರತಿಭೆ ಇರೋರು ಇನ್ನ ಪಿ ಎಸ್ ಐಗಳಾಗ್ಲಿ, ಕೆ ಎಸ್ ಆಫೀಸರ್ಗಳಾಗ್ಲಿ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಹೊರ ಹೊಮ್ಲಿ. ಜೊತೆಗೆ ಕ್ರೀಡಾ ಕ್ಷೇತ್ರ ಆಗಿರ್ಬೋದು, ಸಂಗೀತ ಕ್ಷೇತ್ರ ಆಗಿರ್ಬೋದು, ಎಲ್ಲದರಲ್ಲೂ ಹೆಸರು ಮಾಡುವಂತ ಶಕ್ತಿ ಆ ಸಿದ್ದಪ್ಪಜ್ಜ ನಿಮಗೆ ನೀಡ್ಲಿ. ಸಹಕಾರ ನಾವ್ ಯಾವಾಗ್ಲೂ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸಿದ್ದಪ್ಪಜ್ಜನ ಜಾತ್ರಾ ಮಹೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತೀನಿ. ಜೊತೆಗೆ ಇವತ್ತು ಮಕರ ಸಂಕ್ರಾಂತಿ ನಮ್ಮ ಹಿಂದೂಗಳಿಗೆ ಮೊದಲನೇ ಹಬ್ಬ. ಜನವರಿ ಕ್ಯಾಲೆಂಡರ್ ನಮಗೆ ಜನವರಿಯಿಂದ ಶುರುವಾಗುತ್ತೆ, ಆದ್ರೆ ನಮ್ಗೆಲ್ಲರಿಗೂ ಯುಗಾದಿ ಹೊಸ ವರ್ಷ ಅಂತ ಹೇಳ್ತೀವಿ. ಕ್ಯಾಲೆಂಡರ್ ವರ್ಷದ ಮೊಸ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಇವತ್ತು ಎಲ್ಲರಿಗೂ ತಮ್ಮ ಜೀವನದಲ್ಲಿರುವಂತ ಕತ್ತಲೆಯನ್ನ ಕಳೆದು ಸೂರ್ಯ ಪಥವನ್ನ ಬದಲಾಯಿಸ್ತಾರೆ. ಇವತ್ತು ಹೊಸ ಬೆಳಕನ್ನ ನಿಮ್ಮ ಜೀವನದಲ್ಲಿ ನೀಡ್ಲಿ, ನಿಮ್ಮೆಲ್ಲರ ಬಾಳಿನಲ್ಲಿ ಬೆಳಕು ಮೂಡ್ಲಿಸಿ ಅಂತೇಳಿ ಆ ಸಿದ್ದಪ್ಪಜ್ಜನಲ್ಲಿ ಬೇಡ್ಕೊಳ್ತೀನಿ. ಅಂಧಕಾರವನ್ನ ಕಳೆದು ನಿಮ್ಮೆಲ್ಲರ ಬಾಳು ಉಜ್ವಲವಾಗ್ಲಿ.